ನೀವು ನೋಡ್ತಿದ್ದೀರಾ M S K official YouTube channel. Subscribe ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ.
ನಮಸ್ಕಾರ ಸ್ನೇಹಿತರೆ, ಮೊನ್ನೆ ನಡೆದ ಮಂಗಳೂರು ಕಂಬಳ ಘಟನೆಯ ಬಗ್ಗೆ ಗುಣಪಾಲ್ ಕಡಂಬ ಅವರು ಮೊದಲ ಪ್ರತಿಕ್ರಿಯೆ ನೀಡಿದ್ದಾರೆ. ಇದರಲ್ಲಿ ಕೆಲವು ವ್ಯಕ್ತಿಗಳ ಹೆಸರನ್ನು ಉಲ್ಲೇಖಿಸಿದ್ದಾರೆ. ಲೋಕೇಶ್ ಮತ್ತು ವಿಜಯ್ ಕುಮಾರ್ ಅವರ ಹೆಸರನ್ನು ಹೇಳಿ ಇವರ ಇವರು ಮೊದಲಿನಿಂದಲೂ ನನ್ನನ್ನು ಕಂಬಳದಿಂದ ದೂರ ಮಾಡುವ ಪ್ರಯತ್ನವನ್ನು ಪಡುತ್ತಿದ್ದರು ಎಂದು ಹೇಳಿದ್ದಾರೆ. ಇದರಿಂದ ಅಭಿಮಾನಿಗಳು ವಿಜಯಕುಮಾರ್ ವಿರುದ್ಧ ತಮ್ಮ ಬೇಸರ ವ್ಯಕ್ತಪಡಿಸುತ್ತಿದ್ದರು. ಕದಂಬ ಅವರ ಆಪ್ತರಾಗಿ ಅವರನ್ನು ದ್ವೇಷ ಮಾಡುವುದು ಸರಿಯಲ್ಲ ಎಂದು ಕೆಲವು ಅಭಿಮಾನಿಗಳ ಮನದಾಳದ ಮಾತು. ಇದಕ್ಕೆ ವಿಜಯಕುಮಾರ್ ತಮ್ಮ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಏನೆಂದು ನೋಡೋಣ.
ಬಾರ್ಯಾತ್ ಕಮೆಂಟ್ಸ್ ಪೂರ ಪಾಡುವಾರು. ಯಾನ್ ಕಡಂಬೇರ್ನ ಒಟ್ಟುಗಿತ್ತದ ಒಂದು ಮಲ್ಪುಂಡ ಉಪ್ಪಿನಂಗಡಿ ಪಯ್ಯೊಡ್ದಾಗಲ್ ಹಾಕನಾಲ ಉತ್ತದನೆ. ಯಾನ್ ಕಡಂಬೇರು ಕಂಬಳಗ ಬರುವುಜೇರನ್ ಪನ್ನಗ ಪಿರ ಆರು ಬರುಡು ಪಂಡ ಆರ್ನ ಇಲ್ಲಡೆ ಬೋದಾರಿನ ಓಡೆ ಕಡಪುಡು ಅಡೆ ಕಡಪುಡು ಪಂಚಾಯತ್ಗೆ ಪೋತನೆ. ಯಾನ್ ಏರಾವಂಜಿ ನಂಜಿನ ಮನೆ ಅಂದ್ ಪಾಡ್ನಾಗಲು ಎಂಕ್ ಡೈರೆಕ್ಟ್ ಬಲೆ ಕಡಂಬನ ಎದುರು ಎದುರು ಉತ್ತಲೆ ಯಾನ್ ಪನ್ಯಾಟ್ ಸುಳ್ಳಿತ್ತನ ಅರಡನಿ ಕೇಳ್ನೆ ದಾದಾ ಪಾಡುವರಿಯೇ ನಿಗಿಲ್ ದಾದಾ ಮುರಾಣಿಲ ಅಲ್ಪಾಗ ಲಡಾಯನಾಗ್ಲಿ.
ಇದರ ನಂತರ ಅಭಿಮಾನಿಗಳು ಇನ್ನೂ ಹೆಚ್ಚು ಸಿಟ್ಟಿಗೊಳಗಾಗಿದ್ದಾರೆ. ಏಕೆಂದರೆ ಇದರಲ್ಲಿ ತಾನು ಕಡಂಬ ಅವರಿಗೆ ಏನೇನು ಸಹಾಯ ಮಾಡಿದೆ ಎಂದು ಹೇಳುವುದಲ್ಲದೆ ಗುಣಪಾಲ್ ಕಡಂಬರವರನ್ನು ತಮ್ಮ ವಾಯ್ಸ್ ನೋಟಿನಲ್ಲಿ ಕೂಡ ಕದಂಬರವರನ್ನು ಗೌರವ ನೀಡದೆ ಮಾತನಾಡಿಸಿರುವುದು ಕಡಂಬರವರ ಅಭಿಮಾನಿಗಳಿಗೆ ಬೇಸರ ತಂದಿದೆ. ನಂತರ ವಿಜಯ್ ಕುಮಾರ್ ಅವರು ತಮ್ಮ ಸ್ಪಷ್ಟವಾದ ನಿಲುವನ್ನು ಮತ್ತೊಮ್ಮೆ ವಾಯ್ಸ್ ನೋಟ್ ಮುಖಾಂತರ ವ್ಯಕ್ತಪಡಿಸಿದ್ದಾರೆ.
ಮಾತ ಕಂಬಳ ಅಭಿಮಾನಿಲೆಲ್ಲ ಪ್ರೀತಿದ ವಿನಂತಿ. ಪಯ್ಯೊಟ್ಟು ಸದಾಶಿವಣ್ಣನ ಗೌರವದ ಮಿತ್ತು ಆರ್ನ ಎರುಣಿಯನ ಆಯ್ದು ರಡ್ಡು ವರ್ಷದ ಗಿಡೈ ನೆಟ್ಟು ಪ್ರೀತಿಡು ಪೋದು ಸದಾಶಿವಣ್ಣಡ ರಿಕ್ವೆಸ್ಟ್ ಮಲ್ದನ ಬುಂಡ ಉತ್ತಬುನ ಪಂಚಾಯತ್ಗೆ ಮಲ್ಪನ ಐತೆ ಮಲ್ಲ ಜನ ಆತ್ ಮಲ್ಲ ಜನ ಇನಿಲತ್ತೇನ ಅನಿಲತ್ ಅಂಡ ಪಯ್ಯೊಟ್ಟದ ಸದಾಶಿವಣ್ಣನ ಮಿತಿ ಏತು ಪ್ರೀತಿ ಗೌರವ ಐತನಂದು ಪಂಡ ಆರ್ನ ಎರುಕು ಸಾಲು ಪಾಡುಜಿನ್ ಪಂತನ ಕಡಂಬಿರ ಅವೇರುಕು ಹೋದು ಸಾಲುಗು ಪಾಡ್ನಾಗ ಪಯ್ಯೊಟ್ಟು ಸದಾಶಿವಣ್ಣ ಎರ್ಲೆಗ್ ಮರಸುಂದು ನಡತೊಂದು ಪೋನ ವಿಜಯರ ಎಂಚ ಎಂಚ ಮಲ್ತೆ ಕಡಂಬಿಂದು ಆ ಆ ಬೇಜಾರ್ ಪಾತೆರ್ನಾಗ ಏನದಲ್ಲ ಒಂಜಿ ಎನ್ನ ಎರುನ ಎಂಕ್ ಗಿಡವಾಡು ಸಂತೋಷ ಗಿಡವಾಡು ಬುಂಡ ಬೊಕ್ಕ ಹೂವೇ ಚರ್ಚೆ ಮಲ್ತನ ಎರು ಸೋತನಲ್ಲ ಖುಷಿಟು ಬೋದು ಹಾಸ್ಯಡು ಪಾತೆರ್ನಂಚಿನ ಆ ಪಯ್ಯೊಟ್ಟು ಸದಾಶಿವಣ್ಣನ ಪುದರ್ದಯ ಬಂದ ಪಂಡ ಕಡಂಬೇರೆಗ್ ಏನ್ ಎಂಕ್ ಎಂಜಿನಂದು ಗೊತ್ತು ಏನ್ ಸೀದಾ ನಡುಟು ಪೋತು ಪಂದೆ ಸದಾಶಿವಣ್ಣ ನಿಗಿಲ್ ಪೂರ ಇಂಚ ಮಲ್ಪಾರ ಬಲ್ಲಿ ನಾನು ರಿಕ್ವೆಸ್ಟ್ ಮಲ್ದಾರಡ ಯಾಂದಲ ಪಂಚಾಯತ್ಗೆ ಮಲ್ದನತ್ತು ಪಯ್ಯೊಟ್ಟು ಸದಾಶಿವಣ್ಣನಾತ್ ಮಲ್ಲ ಯೋಗ್ಯತೆ ಆತ್ಮಲ್ಲ ಪುದರ್ ನಮ್ಮರ್ದ ಕಣಮಾರ ಅಂದ್. ಅರೆ ಕನ್ನಡ ರಾಜ್ಯೋತ್ಸವ ಏತೋ ಪ್ರಶಸ್ತಿ ಇಕ್ಕದಂಡು ನಿನ್ನ ಇಲ್ಲಿ ತಪ್ಪು ತೆರಿಯ ನೋಡ್ಚಿ ನಿಗಿಲಿ ಏನ ನಂಜಿನ ಮನೆಯನ್ನು ಪನ್ನಿ ಮಾತ್ರ ಏನ್ ಪನ್ನಿ ಕಡಂಬೆರೆ ಆ ಪೊರ್ತುಳ್ಳ ಯಾನೀರೇನು ಬತ್ತದೆ ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆ ಒಂಜಿ ವರ್ಷ ಆ ಇದು ಗಲಾಟೆದ ಬೊಕ್ಕ ಒಂಜಿ ವರ್ಷ ಕಡಂಬೇರೆ ಕಂಬಳಗೆ ಬತ್ತದ ಜರಣ್ಣ. ಅರೇನು ಪೀರ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಪೋದು ರಿಕ್ವೆಸ್ಟ್ ಮಂತದ್ದು ಅಲ್ತರ್ದು ಬೊಕ್ಕ ಮೇರಿನ ಪಂಚಾಯತ್ಗೆ ಅದ್ ಮೇರೆ ಕಂಬಳಗೆ ಬತ್ತನ ಕೂಡ ಮುಕ್ಕೊಂಜಿ ವರ್ಷ.
ಮುರಾಣಿಲ ಪಂಡಿರ್ ಮೈಕೋರ್ ಏರ ಪಂತ್ರ ಹೆಂಗ್ ಗೊತ್ತಿಜ್ಜಿ. ಅವೇ ಲೋಕೇಶ್ವರ ಅಲ್ಪ ಪಾತೆರ್ನಗಲ ಅರೇನು ಕೈಟ್ ಬತ್ತ ಅಂಚಿರು ವೀಡಿಯೋ ಬಂಡ ತೂಲೆಣ್ಣ ಯಾನ್ ಒಯ್ತು ಬತ್ತ ಹೋದ್ರು ಇರು ಮೂಲು ಪೂರ ಪಾತೆರ ಬಲ್ಲಿ ಬಂತಾರೆ ಅಗಲಿ ಎಂಜಿನ ಪಾತೆರ ಎಂಕದಲ್ಲ ಗೊತ್ತುಂಡ.
ಇದರಿಂದ ಕೆಲವು ಕಂಬಳ ಅಭಿಮಾನಿಗಳಿಗೆ ಸ್ವಲ್ಪ ಸ್ಪಷ್ಟೀಕರಣ ಸಿಕ್ಕಿದೆ. ನಿಮಗೆ ಯಾವುದೇ ರೀತಿಯ ಗೊಂದಲವಿದ್ದಲ್ಲಿ ಇಂದು ನಡೆಯುವ ನಮ್ಮ ಕುಡ್ಲದಲ್ಲಿ ನಡೆಯುವ ಮಿಯಾರು ಕಂಬಳ ಮಾತುಕತೆಯಲ್ಲಿ ಪ್ರೊಫೆಸರ್ ಗುಣಪಲ್ ಕಡಂಬ, ಭಾಸ್ಕರ್ ಎಸ್ ಕೋಟ್ಯನ್, ಉದಯ ಕೋಟ್ಯನ್ ಮತ್ತು ಪ್ರಭಾಕರ್ ಶೆಟ್ಟಿ ಅವರ ಹತ್ರ ನಿಮ್ಮ ಪ್ರಶ್ನೆಗಳನ್ನು ಕೇಳಬಹುದು. ಹಾಗೆ ನಾಳೆ ಗುಣಪಾಲ ಕಡಂಬ ಅಭಿಮಾನಿಗಳ ಬಳಗ ರವರಿಂದ ಶುಕ್ರವಾರ ಮಧ್ಯಾಹ್ನ ಮೂರು ಗಂಟೆಗೆ ಸರಿಯಾಗಿ ಮೂಡುಬಿದ್ರೆ ಸಮಾಜ ಮಂದಿರದಲ್ಲಿ ಹಿರಿಯರಾದ ಕಂಬಳದ ಭೀಷ್ಮ ಎಂದು ಕರೆಯಲ್ಪಡುವ ಗುಣಪಾಲ ಕಡಂಬ ಅವರಿಗೆ ಮಾಡಿದ ಅವಮಾನ ವಿರುದ್ಧ ತುರ್ತು ಸಭೆಯನ್ನು ಅಭಿಮಾನಿಗಳ ಪರವಾಗಿ ಕರೆಯಲಾಗಿದೆ. ಗುಣಪಾಲ ಕಡಂಬ ಅವರ ಎಲ್ಲ ಅಭಿಮಾನಿಗಳು ಮತ್ತು ಕಂಬಳದ ಪೋಷಕರು ಹಾಗೂ ಕಂಬಳ ಪ್ರೇಮಿಗಳು ದಯವಿಟ್ಟು ಈ ಸಭೆಯಲ್ಲಿ ಭಾಗವಹಿಸಿ ತನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ಎಂದು ನಾನು ಈ ಮೂಲಕ ಕೇಳಿಕೊಳ್ಳುತ್ತಿದ್ದೇನೆ.